ಹೆಂಗೆ ಮಾಡೋಣತ್ತೆ ಇವಾಗ? ಹಾಂ, ಇವಾಗ ಇತ್ಲಾಗೆ ನಾವು ತಗೊಂಡೋಗಿ ಕೊಡೋಕ್ಕೂ ಆಗ್ತಿಲ್ಲ. ಇವಾಗ ಏನು ಮಾಡೋಣ ಅನ್ನಿಸ್ತೈತೆ. ಪೊಲೀಸು ಅದು ಇದು ಅಂತಂದರೆ ತುಂಬ ಭಯವಾಗುತ್ತೆ ಕಾಣತ್ತೆ. ಪೊಲೀಸ್ ಕಂಪ್ಲೇಂಟ್ ಅದು ಇದು ಅಂತ ಹೋದರೆ ಭಯವಾದಂಗಾಗುತ್ತೆ ಎಲ್ಲ ಸವಾಸ. ಆಮೇಲೆ ಏ ಹೋಗು, ಇದೊಳ್ಳೆ ನಾವು ಕಷ್ಟಕ್ಕೆ ಸಿಕ್ಕಾಕೊಂಡ್ವಲ್ಲತ್ತೆ. ಇವಾಗ ಹೆಂಗೆ ಮಾಡೋಣ? ನೀನಂತ ನೀನು ಸುಮ್ಮನಿದ್ರು ಇರಲ್ಲ, ನಮಗಿಂತವೆಲ್ಲ ತಂದ್ಕೊಟ್ಟು ಇಲ್ಲೂ ತಲೆಗೆ ತಂದಿಕ್ತೀಯ. ಏ ನಾನು ಏನು ಬಿಡು ಐತೆ ಗೊತ್ತಾಗಲ್ಲ, ತಾಣರಪ್ಪನ ಮಾಡ್ಕೋಬೋದು ಅಂದ್ಕೊಂಡೆ. ಹ್ಞೂ, ಆ ನನ್ನ ಮಕ್ಳು ಹಿಂದೆನೇ ಬಂದವೆ. ಏನು ಇವನೇನು ಕರ್ಕೊಂಬಂದ ಏನೋ ಗುಂಡಮ್ಮನ್ ನನ್ನ ಮಗ ಬೋಲೋ ಇದ್ದಾನೆ ಇವನು. ಹ್ಞೂ, ಬೋಲ್ ಮೆರ್ದೋಗ್ತಾನೆ ಇವ್ ನನ್ನ ಮಗ. ಏನು ಮಾಡೋಣಮ್ಮ? ಹ್ಞೂ, ಹಿಂಗಾಗುತ್ತೆ ಅಂತ ಯಾರಿಗೆ ಗೊತ್ತು. ಫೋನ್ ಮಾಡಿದೆ ವಿಜಿಗೆ, ಮಾಡಿದೆ, ಬರ್ತಾ ಇದ್ದೀನಿ ಅಲ್ಲಿ ಇರ್ರಿ, ಎಲ್ಲಿದ್ರ ಅಲ್ಲಿ ಅಂತೂ. ಅದಕ್ಕೆ ಇನ್ನೇನು ಮಾಡೋಕ್ಕಾಗತ್ತೆ, ಬಾ ಒಂದು ಪ್ಲೇಟ್ ಬಿರಿಯಾನಿ ನಾನು ತಿಂದೋಗೋಣ. ತಿಂಬಕ್ಕೆ ಹೆಂಗ ನಮ್ಮ ಮನ್ಸು ಬರುತ್ತೆ, ಸುಮ್ಮನಿರು. ಯಾತು ಬೇಡ. ಹ್ಞೂ, ತಿಂಬಕ್ಕೂ ಆಗಲ್ಲ ಹಿಂಗೆಲ್ಲ ಆದಾಗ, ಯಾರು ತಿಂಬಕ್ಕೂ ಸರಿ ಬರಲ್ಲ. ಏ ಬಾ, ಇನ್ನೇನು ಮಾಡೋಕ್ಕಾಗುತ್ತೆ? ಈಗ ದುಡ್ಡು ವಾಪಸ್ ತಗೊಂಬರೋಣ, ವಾಪಸ್ ತಗೊಂಬಂದು ಕೊಟ್ಟು ಈ ಅಣ್ಣ ಇಂಥ ಸರ ಇಸ್ಕೊಂಡು ತಗೊಳಕ್ ಕೊಡೋಣ. ಇನ್ನೇನು ಮಾಡೋಣ? ಪೊಲೀಸ್ ಕಂಪ್ಲೇಂಟ್ ಅದು ಇದು ಅಂದ್ರೆ ನನಗೆ ನನ್ನ ಬೋಲು ಭಯವಾಗುತ್ತೆ. ಪೊಲೀಸ್ ಕಂಪ್ಲೇಂಟ್ ಅಂದ್ರೆ ಸಾಕು, ನನಗೆ ತುಂಬ ಭಯ. ನನಗೆ ಅಯ್ಯಪ್ಪ ಆಗಲ್ಲ ಮತ್ತಾಯಿ. ನಾವು ಆಲೆ ಇಂಥ ಒಯ್ಯಂದು ಇವ್ರ ತಗಾಲೇನೆ ಅದು ಇದು ನ್ಯಾಯ ಪಂಚಾಯ್ತಿ ಅಂತ ಆಲೆ ಕಾಲೆ ಹಾಕಿ ಅಂಥದಕ್ಕೆಲ್ಲ ನಾವು ಆಲೆ ಬೋಲೊಯ್ಯಂದು ಹೋಗಿದ್ದೀವಿ, ದಂಡ ಅದು ಇದು ಅಂತೇಳಿ. ಅದಕ್ಕೆ ಇಂಥವೆಲ್ಲ ಸವಾಸನೆ ಬೇಡ ನಮಗೆ. ಸುಮ್ಮನಿರು ಅಂದ್ರೂ ಕೇಳಲ್ಲ ನೀನು. ಹೋಗು, ತಾಮನ್ ಕೊಟ್ಟಿವತ್ತೆ ಅಂತ ಔಷಧಿ ತಂದಿಕ್ತೆ ನಮಗೆ. ಏನು ಮಾಡೋಣ? ನಾನು ರಮ್ಮಯ್ಯ ತೆಗ್ದಿಕ್ಕಿದ್ಲಲ್ಲಿ ಇತ್ತವತ್ತು. ಅದಕ್ಕೆ ನೋಡಿ ತೆಗ್ದಿಕ್ ಹೋಗ್ಯಾಳಲ್ಲ, ಜವಾಬ್ದಾರಿಯಿಂದ ಇಕ್ಕೊಂಡಿಲ್ಲ, ಇನ್ಯೋಟ್ ಇರ್ಬೇಕು ಇನ್ಯೋಟ್ ದಿಮಾಕ್ ಇರ್ಬೇಕು ಅಂತೇಳಿ ನಾನು ಅದಕ್ಕೇನೆ ತಾಂಬಂದು ಇಕ್ಕಿದ್ದಲ್ಲಿ. ನಾನು ಇವನ್ ಕೇಳ್ದೆ, ಈಗಳಪ್ಪ ಹಿಂಗೆ ತಂದೆ ಇದ್ನೆ ಬಿಡ ಮತ್ತೆ ಮಾರ್ಕೆಮ ಅಂತಂದ. ಅದಕ್ಕೆ ನಾನು ಬಿಡತ್ತ ಮಾರ್ಕೊಂಡು ಒಂದಿಷ್ಟು ಸಾಲ ಪಾಲ ತೀರಿಸ್ಕೊಂತಾರೆ ಅಂದರೆ ಹಿಂಗಾತಲ್ಲ ಕಾತೆ. ಅಯ್ಯೋ ದೇವ್ರಿದೊಳ್ಳೆ ಸವಾಸ ಆತಲ್ಲಪ್ಪ. ಥು, ಪಾಪ ಏನು ಮಾಡೋಣಮ್ಮ, ನಿಮ್ದೊಂಥರ ಕರ್ಮ ಕಣೈತಾರಮ್ಮ, ಕರ್ಮ ಕರ್ಮನೇ ಅಮ್ಮ ಕರ್ಮ. ಏನು ಮಾಡ್ತಿ, ನಾವಂತದ್ ಪಡ್ಕೊಂಬಂದಿಲ್ವಲ್ಲ, ಆ ಜಾನಕಿ ಪಡ್ಕೊಂಬಂದವಳೆ. ಹಾಂ, ಎರಡಳೆ ಸಾರ ಹಾಕ್ಯಂಡವಳೆ, ಗಂಡು ಹುಡ್ಗ ಆತು. ಹಾಂ, ಜಾಗನೂ ಅವ್ರ ಹೆಸ್ರಿಗಾತು ಮನೆದು, ಗಂಡು ಗೌರ್ಮೆಂಟ್ ಕೆಲಸ ಆತು. ಹಾಂ, ಕೂದ್ಲೂ ಬಂದು ಗಂಡು ಮಗಂಗೆ ಎಂತ ಸೇನಕ ಇದ್ದಾನೆ. ಎಲ್ಲ ಅಪ್ಪ ಅಮ್ಮ ನೋಡ್ಕೊಂತಾರೆ, ಕಷ್ಟ ಸುಖ ನೋಡ್ಕೊಂಬಕ್ಕೆ ಅಪ್ಪ ಅಮ್ಮ ಇದ್ದಾರೆ. ಹಾಂ, ಎಲ್ಲ ನೋಡ್ಕೊಂಬರು, ಎಲ್ಲ ವ್ಯವಸ್ಥೆ ಐತಪ್ಪ. ಹ್ಞೂ, ನಮಗೆ ಯಾತು ಇಲ್ಲದ್ದು, ನಮಗೆ ಯಾನು ನೋಡ್ಕೊಂಬರಿಲ್ಲ, ನನಗಿನ್ನ ಮಕ್ಕಳಾಗಿಲ್ಲ, ನಮಗೆ ಮನೆ ಇಲ್ಲ, ಜಾಗಿಲ್ಲ, ಅಯ್ಯೋ ದುಡ್ಡಿಲ್ಲ, ನಮ್ಗೆ ಯಾತು ಅಲ್ಲಿ ಇಲ್ಲ, ಆತ್ರದಿಲ್ಲ ನಮ್ಮದು. ಹ್ಞೂ, ಅವಳ ಅದೃಷ್ಟ ಸೆನಕೈತಿ, ಸೆನಕೈತೆ ಅವಳ ಅದೃಷ್ಟ. ಹ್ಞೂ, ಅವಳ ಹಣೆ ಬಾರ್ ಸೆನಕ್ಕಿರೋದಕ್ಕೆ ಎಲ್ಲ ಒಳ್ಳೇದೇ ಆಗುತ್ತೆ.
ಇಲ್ಲ ಇದ್ದಾರೆ ತಾರೋ.
ಬಾರಪ್ಪ ಬಾ. ನನ್ನ ಮಕ್ಕಳಿಬ್ರು ಬಂದಿದ್ರು. ನೀವು ಸರನ ತಾಮನ್ ಕೊಡಲಿಲ್ಲ ಅಂದರೆ ಕಂಪ್ಲೇಂಟ್ ಕೊಟ್ಟಿವಿ ಅಂತ ಹೇಳೋಗ್ಯವ್ರೆ. ಅದಕ್ಕೆ ಇವಳು ಹೆದ್ರ್ಕೊಂಡು ಸುಮ್ಮನತ್ತ ಕೊಟ್ಬಿಡೋಣ ಅಂತ ಹೇಳ್ತಾ ಇದ್ದಾಳೆ.
ಅವ್ರು ಹೆಂಗೆ ಬಂದ್ರು ನೀವು ನೋಡ್ಕೋಬೇಕಿಲ್ವ? ಹಿಂದೆ ಮುಂದೆ ನೋಡ್ಕೊಂಡು ಯಾತೂ ಬರಲ್ಲಪ್ಪ. ನೋಡಿ, ನೀವು ನೋಡ್ಕೊಂಡಿರೋದು, ನೀವು ಹೋಗಿರೋದು ನೋಡಿ ನಾವು ಅಂಗಡಿಗೆ ಬಂದ್ಬಿಟ್ಟವ್ರು. ಹೆಂಗೆ ಎದುರಿಸ್ಬೋದು, ಎದುರಿಸಿದ್ರೆ ಖಂಡಿತ ಕೊಡ್ತಾರೆ ಅಂತೇಳಿ ಎದುರಿಸ್ತಾ ಇದ್ದಾರೆ. ನೀವು ಒಂದಿಷ್ಟು ಹಿಂದೆ ಮುಂದೆ ನೋಡ್ಕೊಂಬರ್ಬೇಕಾ? ಹಾಂ, ನೀವು ಯಾವ ಬಂಗಾರದ ಅಂಗಡಿಗೆ ಹಾಕಿದ್ದೀರಂತ ಗೊತ್ತಾಗಬಾರ್ದು. ಸು ನೂರ ಎಂಟು ಇರ್ತಾವೆ ಬಂಗಾರದ ಅಂಗಡಿ.
ಅವೆಲ್ಲ ಗೊತ್ತಾಗ್ದಂಗೆ ಮಾಡಬೇಕಾಗಿತ್ತು ನೀವು. ಎಂಥ ಕೆಲಸ ಮಾಡ್ಕೊಂಡು ಹೋಗತ್ಲಾಗೆ. ನಾನೇನೋ ಅನ್ಕೊಂಡಿದ್ದು ನಮ್ಮ ಅತ್ತಗೆ, ಹ್ಞೂ ಹೆಂಗಾತ ಅದೊಂದಿಷ್ಟು ಸಾಲ ಪಾಲ ತೀರಿರತ್ತೆ, ಹೆಂಗೆ ಆಗುತ್ತೆ, ಏನೋ ಮಾಡ್ಬೋದು ನಾವು ನಾಲ್ಾರಂತ, ಏನೋ ನಾವು ಸೈಟು ಗೀಟು ತಕೊಂಬದು ಏನೋ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೆ ನಾನು.
ಅದೇ ಕಣಪ್ಪ, ನಾನು ಹಂಗೆ ಅನ್ಕೊಂಡಿದ್ದು ಪಾಪ ಒಂದಿಷ್ಟು ಸಾಲ ಪಾಲ ತೀರಿರ್ ಸಾಕತ್ತ, ಇನ್ನು ಮಿಕ್ಕಿದ್ದು ಹೆಂಗೆ ಆಗುತ್ತೆ ಅಂತ ನಾನು ಅನ್ಕೊಂಡೆ. ಬಂದು ಹಂಗೇನೆ ಭಯೋ ಭಯ ಮಾಡಿರು ಇಬ್ರಳು. ಅವನು ಗೊಂಡಂಬನೂ ಬಂದಿದ್ದ ಅವನ ಜೊತೆಗೆ. ಏ ಹಂಗೆ ಭಯೋ ಭಯ ಭಯೋ ಭಯ ಮಾಡಿರು. ಹ್ಞೂ ಏ ಹೋಗು, ಬಂದು ಹಂಗೆ ಬಂಗಾರದಂಗನೆ ನೋಡಬೇಕು. ನಮ್ದು ಹೊತ್ಕೊಂಬಂದಿದ್ರ ಸಾಯಂಕಾಲದಷ್ಟೊತ್ತಿಗೆ ತಮ್ಮನ್ ಕೊಡಲಿಲ್ಲ ಅಂದರೆ ಅಂತ ಎಲ್ಲ ಕ್ಯಾಮ್ರದ ಹಿಡ್ಸ್ಕೊಂಡು ಹೋಗ್ಯವ್ರಿ. ಹ್ಞೂ ಕ್ಯಾಮ್ರಾ ಇಕ್ಕಿರ್ತಾರಲ್ಲ, ಸಿ ಸಿ ಕ್ಯಾಮ್ರದಾಗೆಲ್ಲ ಆಗಿರುತ್ತೆ. ಅದಕ್ಕೆ ಎಲ್ಲ ಕ್ಯಾಮ್ರದಾಗೆಲ್ಲ ಇದು ಮಾಡ್ಕೊಂಡು ತಗೊಂಡೋಗ್ರಿ ಅಂತ ಏಳೇವ್ರಿ ಅಂತ ಹೇಳ್ತಿದ್ರು. ಅದಕ್ಕೆ ಆತ ಯಾವುದು ಪೊಲೀಸ್ ಬೇಡ, ಕಂಪ್ಲೇಂಟ್ ಬೇಡ, ಯಾವುದು ಬೇಡ ಅಂತ ಸುಮ್ಮನೆ ಕೊಟ್ಬಿಡೋಣ, ತಗೊಂಡೋಗಿ ಸರನ ಅದನ್ನೇನು ಇಕ್ಕೊಂಡ್ರೆ ಏನು ಎಲ್ರಾಗಲ್ಲ ಸಾಕಿ. ಮುಂಚೆ ಥರ ಹೆಂಗೆ ನಿಮ್ಮದೇ ಜೀವನ ಮಾಡ್ತಿದ್ರ ಹಂಗೆ ನಿಮ್ಮದೇ ಜೀವನ ಮಾಡೋದು ನೋಡ್ರಿ ಅಷ್ಟೇ. ಇನ್ನೇನು ಮಾಡೋಣಪ್ಪ, ಆಗಲ್ಲ ಅಂದಮೇಲೆ. ಹ್ಞೂ ಕೈಲಾಗೋದಾದರೆ ಮಾಡ್ಬೋದು, ಕೈಲಾಗ್ದಿಲ್ಲದಾದ್ರೆ ಯಾರ ಕೈಲಿ ಮಾಡೋಕ್ಕಾಗುತ್ತೆ?
ಮಾಡೋಕ್ಕಾಗಲ್ಲ, ಏನು ಮಾಡೋದು, ತಗೊಂಡೋಗಿ ಕೊಟ್ಬಿಡ್ರಿ. ದುಡ್ಡು ವಾಪಸ್ ತಗೊಂಬಂದು ಕೊಟ್ಟು ಅದನ್ನ ಇಸ್ಕೊಂಡೋಗಿ ಕೊಟ್ಬಿಡು. ಸುಮ್ಮನೆ ಯಾಕೆ ಇವಳೆ ಬೇಡ ಕಂಪ್ಲೇಂಟ್ ಅದು ಇದು ಅಂತ ಹೋಗೋದು ಬೇಡ ನನಗೀಗ, ಯಾಕಂದರೆ ಕೆಲಸ ಇದ್ದಾವೆ. ನಾನು ಹೇಳ್ದೆ ಹ್ಞೂ ಸ್ವಲ್ಪ ಎಚ್ಚರಿಕೆಯಿಂದ ಇರ್ಬೇಕು ನೀವು ಅಂತ. ಇಂಥ ಕೆಲಸಗಳು ಮಾಡಿದಾಗ ಮೈಯೆಲ್ಲ ಎಚ್ಚರಿಕೆ ಇರ್ಬೇಕು, ಮೈಯೆಲ್ಲ ಕಣ್ಣಾಗಿರಬೇಕು. ಯಾವ ಹೆಂಗೆ ಹೆಂಗೆ ಏನು ಯಾರ ತಗು ಏನು ಹೇಳೋಕೆ ಹೋಗ್ಬಾರ್ದು. ನೀನು ಯಾರ ತಗು ಯಾರು ಹೇಳೋಕ್ಕೆ ಹೋಗ್ಬಾರ್ದು ಇವತ್ತಿನ ಕಾಲದಾಗೆ. ಇಂಥ ಕಾಲದಾಗ ಯಾರಿಗೂ ಯಾತು ಹೇಳ್ಬಾರ್ದು. ನೀವು ಯಾರ ತಗನ ಹೇಳ್ಕೊಂಡ್ರೆ ಏನೋ ಅದಕ್ಕೆ ಗೊತ್ತಾಗೈತೆ, ಅದಕ್ಕೆ ಬಂದಿರೋದು. ಹ್ಞೂ ಇಲ್ಲಾಂದ್ರೆ ಗೊತ್ತಿರಲಿಲ್ಲ.
ಏ, ಇಲ್ಲ ಕಣಪ್ಪ, ನಾವು ಯಾರ ತಗೋ ಹೇಳ್ಕೊಂಬ್ಲಿಲ್ಲ, ನಾವು ಯಾರ ತಗ ಹೇಳ್ಕೊಂಡ್ವಿ? ನಾವು ಬಂದಿರೋದನ್ನ ನೋಡೇವ್ರಿ. ಹ್ಞೂ ನಾನು ನಮ್ಮ ಅತ್ತೆ ಬಂದಿರೋದನ್ನ ನೋಡ್ಕೊಂಡು ಅವರಿಬ್ರು ಬಂದಿರೋದು, ಅವರಿಬ್ರು ನೋಡ್ಕೊಂಡು ಬಂದು ನನಗೆ ಫಲ ಮಾಡ್ಯವ್ರು. ನಾವು ಹಿಂದಕ್ಕೆ ತಿರ್ಗಿ ನೋಡಲಿಲ್ಲ, ಯಾತಕ್ಕೆ ತಿರ್ಗಿ ನೋಡೋಣ?
ಇಂಥ ಕೆಲಸ ಮಾಡ್ಬೇಕಾದ್ರೆ ನೋಡಬೇಕಪ್ಪ, ಯಾರು ಬಂದರು ಏನು, ಯಾರನ್ನ ಫಾಲೋ ಮಾಡ್ತಾಯಿದ್ದಾರೆ ನಮ್ಮನ್ನು ಅಂತ. ಇದೊಂದು ಅಂಗಡಿ ಗುರುತು ಸಿಗಲಿಲ್ಲ ಅಂತಂದಿದ್ರೆ ಹೆಂಗೋ ಮ್ಯಾನೇಜ್ ಮಾಡ್ಬೋದಾಗಿತ್ತು. ಅವ್ರಿಗೆ ಗೊತ್ತಾಗ್ತಿರ್ಲಿಲ್ಲ ಯಾವ ಅಂಗಡಿಗೆ ಹಾಕಿದ್ರು ಏನು ಎತ್ತ ಅದೆಲ್ಲ ಗೊತ್ತಾಗ್ತಿರ್ಲಿಲ್ಲ ಅವ್ರಿಗೆ. ಅದಕ್ಕಾಗಿ ಇವಾಗ ಏನು ಮಾಡೋದು, ಸುಮ್ಮನೆ ಅತ್ತಗೆ ತಗೊಂಡೋಗಿ ಕೊಟ್ಬಿಡೋದೇ ಒಳ್ಳೇದು. ಥರ ಕೊಟ್ಬಿಡು, ವಾಪಸ್ ತಗೊಂಡೋಗಿ ಸುಮ್ಮ ಕೊಟ್ಬಿಡು. ಕೊಟ್ಬಿಟ್ರೆ ಯಾವುದೂ ಇರಲ್ಲ.
ಏನು ಮಾಡೋಣಪ್ಪ, ನಾವು ಬರಲ್ಲ ಅನ್ಕೊಂಡಿದ್ವಿ, ಹಿಂಗಾಗುತ್ತೆ ಅಂತ ನಮ್ಗೇನೋ ಗೊತ್ತು ಪಾಪ. ಹಾಂ ನನ್ನ ಹೆಸರು ಬಂದೋದ್ವಲ್ಲ, ನನ್ನ ಹೆಸಂದ್ರೆ ಮೈಯೆಲ್ಲ ಎಚ್ಚರಿಕೆಗೆ ಬಂದು ಇವತ್ತೇನು ಬಿಡು ಯಾತು ತಂದಿಲ್ವಲ್ಲ ದುಡ್ಡು ಇಸ್ಕೊಂಡು ಹೋಗೋದು ಅಷ್ಟೇ ಅಂತ ಅನ್ಕೊಂಡ್ವಿ. ನನ್ನ ಹೆಸಂದ್ರೆ ನಿಂತ್ಕೊಂಡು ಮುಂದ್ಕೋ ತಿರ್ಗಿ ಒಂದು ಐವತ್ತು ಸಲ ತಿರ್ ಐವತ್ತು ಸಲ ತಿರ್ ತಿರ್ಕೊಂಡು ತಿರ್ ತಿರ್ಕೊಂಡು ನೋಡಿ ತಗೊಂಬಂದ್ವಿ. ಆದರೆ ಇವಾಗ ಕಂಪ್ಲೇಂಟ್ ಅಂತ ನಮಗೆ ತುಂಬ ಭಯ ಆಗ್ತೈತಿ. ಹ್ಞೂ ಇವತ್ತು ಯಾತಿಲ್ಲ ಅಂತ ನಾನು ಸುಮ್ಮನೆ ಅದೇ ಇದು ನೋಡಿ ಹಿಂಗಾಗುತ್ತೆ ಅಂತ ಯಾರಿಗೆ ಗೊತ್ತಿತ್ತಪ್ಪ, ಹೋಗತ್ತೆ ಅಂತ ಕೆಲಸ ಆತು. ಏನು ಮಾಡೋಕ್ಕಾಗಲ್ಲ, ಆಗೋದಾಗೈತೆ. ಈಗಳಪ್ಪ ಅವ್ರು ಸರ ಬೇಡ ಯಾತು ಬೇಡ, ಸುಮ್ಮನೆ ನಾವು ದುಡ್ಡು ತಗೊಂಬಂದು ಕೊಟ್ಟು ಬಂಗಾರದ ಅಂಗಡಿ ಒಣೆ ಅಂತ ಸರ ಇಸ್ಕೊಂಡು ತಗೊಂಡೋಗಿ ಒತ್ತೆ ಕೊಟ್ಟು ಕಳ್ಸೋಣ. ಹ್ಞೂ ಅದೆಲ್ಲಿ ತಾಲ್ಗೆ ಇಕ್ ಬಿಡತ್ತೆ, ಸುಮ್ಮನೆ ತಗೊಂಡೋಗಿ. ಹೊರಟು ಸವಾಸ ಅಲ್ಲ. ನಾನು ಎಷ್ಟು ಖುಷಿಯಾಗಿದ್ದೆ, ನಾನು ಹಂಗೆ ಬೋಲ್ ಸಂತೋಷವಾಗಿದ್ದೆ. ಹೆಂಗ ಬಿಡತ್ತ ನಮ್ಮ ಹುಡುಗರು ಸಾಲ ಪಾಲ ತೀರಿಸ್ಕೊಂತವತ್ತ, ಸಾಲ ತೀರಿಸ್ಕೊಂಡ್ರತ್ತ ಹೆಂಗ ಇರ್ತವೆ, ಸಾಲ ತೀರಿಸ್ಕೊಂಡು ಚೆನ್ನಾಗಿದ್ರೆ ಸಾಕು ನಮ್ಮ ಹುಡುಗರು, ಸಾಲ ಸಾಲ ಇಲ್ದಂಗೆ ಇರಬೇಕು, ಯಾರೇ ಆಗಲಿ ಸಾಲ ಇಲ್ದ್ರೆ ನೆಮ್ಮದಿಯಾಗಿರ್ಬೋದು ಅಂತ ನಾನು.
ಹ್ಞೂನಮ್ಮ, ನಾನು ಹಂಗೆ ಅಂದ್ಕೊಂಡಿದ್ದೆ ಹಿಂಗಾಗುತ್ತೆ ಅಂತ, ಯಾರಿಗಮ್ಮ ಗೊತ್ತು. ಇನ್ನೇನು ಮಾಡೋಕ್ಕಾಗುತ್ತೆ, ಬಾ ಹೋಗೋಣ, ಹೋಗಿ ದುಡ್ಡು ತಗೊಂಬಂದು ಕೊಟ್ಟು ಸಂಸಾರ ಇಸ್ಕೊಂಡು ಕೊಡು, ಇನ್ನೇನು ಮಾಡೋದತ್ತ. ಇದೊಳ್ಳೆ ಸವಸ ಆಯ್ತಲ್ಲಪ್ಪ, ಎಂಥ ಕೆಲಸ ಮಾಡ್ಕೊಳಂಗಾಯ್ತು ಸುಮ್ಮ ಸುಮ್ಮನೆ.
ಏನು ಮಾಡೋಕ್ಕಾಗಲ್ಲ, ಆಗದು ಆಗ್ಬಿಟ್ಟೈತಿ. ಹ್ಞೂ ಅವನ್ನೆಲ್ಲ ನಾವು ವೀಡಿಯೋ ಪಾಡಿ ಎಲ್ಲ ತಗೊಂಡೋಗಿ ಅವ್ನ ಫೋನ್ನಾಗೆಲ್ಲ ಹಾಕಿಸ್ಕೊಂಡು, ಅದ್ರಾಗೆಲ್ಲ ಕ್ಯಾಮ್ರದಾಗೆಲ್ಲ ಫೋನ್ನ ಫೋಟೋ ಹಾಕ್ಸ್ಕೊಂಡು ಎಲ್ಲ ತಗೊಂಡೋಗಿ ಅವ್ನು ಒಟ್ಟು ಯಾಕೆ ಸಮಸ್ಯೆಗಳು ಮಾಡ್ಕೊಂಡು ಹೋಗೋದು, ಸುಮ್ಮನೆ ಎಲ್ಲ ಕೊಟ್ಬಿಟ್ರೆ ಯಾವುದು ಇರಲ್ಲತ್ತ. ಹ್ಞೂ ತಣ ಕೊಟ್ರಾತು, ಅವಳು ಸುಮ್ಮನಿರಲ್ಲ. ಒಬ್ಬ ಅವಳು ಜಾನಕಿ, ಇವನು ಹೆಂಗ ಬಿಡತ್ತಂತ ಸುಮ್ಮನೆ ಆಗ್ತಾನೆ. ಆ ಜಾನಕಿ ಸುಮ್ಕಾಗಲ್ಲ. ಹ್ಞೂ ಯೋಟ್ ಇದನ್ನು ಮಾಡ್ತಾಳೆ ಗೊತ್ತೇ ಇವನ ಮೇಲೆ, ನಿಮ್ಮ ಅಣ್ಣನ ಮೇಲೆ. ಏನು ಮಾಡೋಕ್ಕಾಗುತ್ತಪ್ಪ. ಹ್ಞೂ ಅಲ್ಲ ನೋಡು, ಅವಳು ಊರು ಬಿಟ್ಟು ಊರಿಗೆ ಬಂದು ಸೇರ್ಕೊಂಡಿರೋಳು, ಅವ್ರ ಅಮ್ಮಗೆ ನೇಟಿರ್ಬೇಡ. ಹ್ಞೂ ಅವನು ಹಂಗೆ ಅಲ್ಲ, ಎಷ್ಟು ದಿಮಾಕ್ ಮಾಡ್ತಾರಲ್ಲ ನಮ್ಮ ಮೇಲೆ. ಹಾಂ, ಅವ್ರ ಅಪ್ಪ ಅಮ್ಮ ಬಂದು ಊರು ಬಿಟ್ಟು ಇಲ್ಲಿ ಬಂದು ಸೇರ್ಕೊಂಡವ್ರಲ್ಲ, ಇಲ್ಲಿ ಕೂಲಿ ಮಾಡ್ಕೊಂಡು ತಿಂಬಕ್ಕೆ ಸೇರ್ಕೊಂಡವ್ರೆ. ಅವ್ರ ಊರಾಗೇನು ಜಾಗನೇ ಇರಲಿ, ಅವ್ರ ಊರಾಗೇನು ಯಾರು ಹೇಳೋರು ಕೇಳೋರು ಯಾರು ಇಲ್ಲಿ ಇಲ್ಲಿ ಬಂದು ಸೇರ್ಕೊಂಡವೆ. ಹ್ಞೂ ಮತ್ತು ಇಲ್ಲಿ ಸೇರ್ಕೊಂಡು ಬೇಡ ಇಲ್ಲದ್ದು ಹೇಳ್ತಾವೆ. ಬಾಣ್ತಿ ಅಂತ ಬಸ್ರಿ ಬಾಣಂತನ ಅಂತ ಇದೆ ಒಂದು ಚಾನ್ಸ್ ಅಂತ ಇಲ್ಲೇ ಸೇರ್ಕೊಂಡು ನಾನು ಅಲ್ಗೂ ಹೋಗ್ರಿ, ನಾನೆಲ್ಲ ನೋಡ್ಕೊಂತ ನಿಂದ್ರೆ ಹೋಗಲ್ಲ ಅಂತಾವಿ. ಹ್ಞೂ ನನ್ನ ಮಗಳಿಗೆ ಹತ್ತು ಎಕರೆ ಹೊಲ ಕೊಟ್ಟಿದ್ದೀವಿ, ನಾನು ಯಾಕೆ ಹೋಗಾರ ಹಂಗೆ ಹಿಂಗೆ ಅಂತ ಏನು ಬಾಯಿಗೆ ಬಂದಂಗೆ ಮಾತಾಡ್ತಾವೆ. ಥೋ ಹೋಗು, ನನಗಂತ ಅಷ್ಟಿಗೆ ಸಿಟ್ಟು ಬರಲ್ಲ.
ಬಿಡತ್ತ ಹೋಗ್ಲಿ, ಇವಾಗ ಯಾಕೆ ಎಷ್ಟು ತಲೆ ಕೆಡಿಸ್ಕೊಂಡ್ರು ಅಷ್ಟೇನೆ. ಇವಾಗ ಎದ್ರಕ್ಕೆ ಕೂತ್ಕೊಂಡ್ರೆ ಏನಾಗಬೇಕಾಗಿದ್ದೇನಿಲ್ಲ. ಬಾತಾರ ಹೋಗೋಣ, ಹೋಗೋಣ ಬರ್ರಿ ಇಬ್ರಳು ಹೋಗಿ ತಾಂಬಂದು ದುಡ್ಡು ಸರ ಇಸ್ಕೊಂಬಂದು ಕೊಟ್ಟ ಅಮ್ಮ ಕೈ ಕೊಟ್ರೆ ಅದು ತಗೊಂಬಂದು ಕೊಡುತ್ತತ್ತ. ಸುಮ್ಮನೆ ಇಲ್ಲ ಅನ್ಬೋದಾಗಿತ್ತು, ಆದರೆ ಏನು ಮಾಡ್ತೀವಿ, ಕ್ಯಾಮ್ರಾವೆಲ್ಲ ಇರ್ತವೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ.
ಬಂಗಾರದ ಅಂಗಡಿ ಅವಣ್ಣ ಏನೇನೇ ಹೇಳ್ತಪ್ಪ. ಹ್ಞೂ ಐತಪ್ಪ, ನಾವು ಸುಳ್ಳು ಹೇಳೋಕ್ಕಾಗಲ್ಲ, ಸಾರಾನೇ ಮಾರಿದ್ದು ಅಂತ. ನಾವು ಸಾರ ಅಲ್ಲ ಕಣಣ್ಣ, ನಾವಿನ್ನೂ ಇವತ್ತು ಬಂದಿದ್ದೀವಿ ಅಂತ ಹೇಳಿ ಹೆಂಗೆ ಹೇಳೋಣ ಅಂದ್ಕೊಂಡು ಕ್ಯಾಮ್ರಾ ಒಂದು ಐತಲ್ಲ, ಕ್ಯಾಮ್ರದೊಂದು ತಲೆ ಬಿದ್ದೋಗುತ್ತೆ. ಏನೋ ಒಂದು ಮಾಡ್ಬೋದಾಯ್ತು, ಕ್ಯಾಮ್ರಾ ಇಲ್ಲ ಅಂದರೆ ಹೆಂಗೆ ಸುಳ್ಳು ಹೇಳಿದ್ರು ನಡೆಯೋದು. ನಾವು ಯಾಕೆ ಹಂಗೆ ಮಾಡೋಣ, ನಾವು ಅಂಥವೆಲ್ಲ ಮಾಡೋ ಅಂತಾರಲ್ಲ, ನಾವು ಅಂತ ಮಾಡೋಕ್ಕೆ ಹೋಗಲ್ಲ, ನಾವು ಅಂಥವೆಲ್ಲ ತಲೆನೂ ಕೆಡಿಸ್ಕೊಂಬಲ್ಲ, ನಾವಾಯ್ತು ನಮ್ಮ ಕೆಲಸ ಆಯ್ತು ಅಮ್ಮಂಗಿರ್ತೀವಿ. ನಾವು ತಲೆ ಕೆಡಿಸ್ಕೊಂಬೋದ್ರಿಂದ ನಮ್ಗೇನು ಆಗಂಗೈತೆ, ನೀನು ಚೆನ್ನಾಗಿದ್ರೆ ನಿನಗೆ, ನಾನು ಚೆನ್ನಾಗಿದ್ರೆ ನನಗೆ ಅಂತ ಹೇಳಿ ಹಿಂಗೇನೋ ಒಂದು ಹೇಳ್ತಿದ್ವತ್ತ. ಏನು ಮಾಡೋಣ. ಹ್ಞೂ ಏನೋ ನಮ್ಮ ಗ್ರಾಚಾರ ಸೆನಕ್ಕಿಲ್ಲ. ಹೋಗು ದುಡ್ಡು ತಗೊಂಬರೋಣ, ತಗೊಂಬಂದು ಕೊಡೋಕ್ಕಾಗುತ್ತೆ. ಯಪ್ಪ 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 ಯಪ್ಪ, ಇಲ್ಲ ನನಗಂತೂ ಭಾಳ ಒಂಥರ ಸುಸ್ತಾದಂಗೆ ಆಗ್ತೈತೆ. ಅಯ್ಯಪ್ಪನ ಬೇರೆ ನೋಡಿದ್ನಾ, ಏ ಹೋಗು. ಹ್ಞೂ ಆ ಗುಂಡುನು ಸಂಜೆ ನೋಡ್ದಕ್ಕೆ ಭಯ ಆದಂಗೆ ಆಗ್ಬಿಡ್ತು ನನಗೆ. ಸ್ವಲ್ಪ ನೀರು ಗೀರು ಏನಾದ್ರು ಕುಡ್ದು ಒಂದು ಐದು ನಿಮಿಷ ಕೂತ್ಕೊಂಡು ಸುಧಾರಿಸ್ಕೊಂಡು ಹೋಗಿ ದುಡ್ಡು ತಗೊಂಬಂದು ಕೊಟ್ಟತ್ತ ಏನೋ ಒಂದು ಮಾಡ್ಬೋದತ್ತೆ, ಇನ್ನೇನು ಮಾಡೋದು. ನೋಡಿದ್ರಲ್ಲ ವೀಕ್ಷಕರೇ, ನನಗೇನೋ ತುಂಬ ಭಯ ಆಗ್ತೈತೆ, ಪೊಲೀಸು ಪೊಲೀಸ್ ಸ್ಟೇಷನ್ನು ಅಂತಂದರೆ ತುಂಬ ಭಯ ಆಗ್ತೈತೆ. ಅದಕ್ಕೋಸ್ಕರ ಇವಾಗ ಸುಮ್ಮನೆ ಅತ್ತ ಕಿವಿ ಓಲೆ ತಗೊಂಬಂದು ಕೊಡೋಣ ಅಂತ ಇದ್ದೀನಿ. ನಮ್ಮ ಅತ್ತೆ ಕೈ ಕಟ್ಟು ಕಳಿಸ್ತೀನಿ, ನಾನು ತಗೊಂಬರಲ್ಲ, ಮತ್ತೆ ಕೈ ಕಟ್ಟೆ ಕಳಿಸ್ತೀನಿ, ತಗೊಳಕ್ಕೆ ಕೊಟ್ಟು ಬರಾಗತ್ತೆ ಅಂತ. ನೋಡ್ತಾ ಇರ್ರಿ, ಏನಾಗ್ಬೋದಂತ ಮುಂದೆ ಎಂಬಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೇ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.